ಬೇಂದ್ರೆಯವರ ಕ್ರೋಡು ಕಾಂಚಾಣ ಕವಿತೆಯು ಹಣದ ಕ್ರೌರ್ಯವನ್ನು ಅತ್ಯಂತ ಮಾರ್ಮಿಕವಾಗಿ ಮತ್ತು ಪರಿಣಾಮಕಾರಿಯಾಗಿ ಚಿತ್ರಿಸುತ್ತದೆ ಈ ಕವನವು ಸಮಾಜದಲ್ಲಿ ಹಣಕ್ಕೆ ನೀಡಲಾಗುತ್ತಿರುವ ಮಹತ್ವವನ್ನು ಮತ್ತು ಮನುಷ್ಯನ ಹಣದ ದಾಹವನ್ನು ಕ್ರೌರ್ಯವನ್ನು ಹಲವು ಪ್ರತಿಮೆಗಳು ಸಂಕೇತಗಳ ಮೂಲಕ ಸಮರ್ಥವಾಗಿ ಬಿಂಬಿಸುತ್ತದೆ ಇದೊಂದು ಶ್ರೇಷ್ಠ ಸಾಮಾಜಿಕ ಕವನ ಕವಿತೆಯ ಹೆಸರೇ ಅದರ ವಸ್ತು ಮತ್ತು ಉದ್ದೇಶವನ್ನು ತಿಳಿಸುತ್ತದೆ ಕಾಂಚಾಣ ಅಂದರೆ ಹಣ ಕುರುಡು ಆದ ಮೇಲೆ ತನ್ನ ಸಂವೇದನೆಯನ್ನು ಕಳೆದುಕೊಂಡಂತಾಯಿತು ಈ ಮಾನವೀಯತೆಯನ್ನು ಕಡೆಗಣಿಸುವ ಸಂಪತ್ತನ್ನೇ ಬೇಂದ್ರೆಯವರು ಕುರುಡು ಕಾಂಚಾಣ ಎಂದು ಕರೆಯುತ್ತಾರೆ ಇಲ್ಲಿನ ಕೇಂದ್ರ ಪ್ರತಿಮೆ ಮಹಾಲಕ್ಷ್ಮಿ ಭಕ್ತರಾದ ಗೊಂದಲಿಗರ ವೇಷಭೂಷಣ ಮತ್ತು ಆಚರಣೆಗಳಿಗೆ ಸಂಬಂಧಿಸಿದೆ ಕವಿ ಧಾರ್ಮಿಕ ಆಚರಣೆಯ ಪ್ರತಿಮೆಗಳನ್ನು ಬಳಸುವ ಮೂಲಕ ಆ ಆಚರಣೆಯ ಅಪಮೂಲ್ಯದ ವಿಪರ್ಯಾಸಗಳನ್ನು ಚಿತ್ರಿಸುತ್ತಾರೆ ಇಲ್ಲಿ ಪ್ರತಿಯೊಂದು ವಿವರವೂ ಒಟ್ಟು ಅರ್ಥದ ಸಂಕೇತವಾಗಿ ದುಡಿಯೋದರಿಂದ ಕವಿತೆಯ ಶಿಲ್ಪಕ್ಕೆ ಅಪೂರ್ವವಾದ ಶಕ್ತಿ ಬಂದಿದೆ ಕುರುಡು ಕಾಂಚಾಣವು ಕೊಬ್ಬಿ ಕುರುಡಾದ ಶ್ರೀಮಂತನನ್ನು ಬಿಡಂಬಿಸುವ ಮೂಲಕ ಅದರ ದುಷ್ಪರಿಣಾಮವನ್ನು ಪಟ್ಟಿ ಮಾಡುತ್ತದೆ ಈ ಕುರುಡು ಕಾಂಚಾಣವು ಅಹಂಕಾರದಿಂದ ಕುಣಿಯುತ್ತಾ ತನ್ನ ಕಾಲಿಗೆ ಬಿದ್ದವರನ್ನು ತುಳಿಯುತ್ತಲಿದೆ ಕವಿತೆಯಲ್ಲಿ ಬರುವ ಭಯಂಕರ ವೇಷಭೂಷಣಗಳು ಮತ್ತು ಪ್ರತಿಮೆಗಳು ಹಣದ ಶೋಷಣೆ ರಕ್ತ ಹೀರುವಿಕೆ ಮತ್ತು ಅಮಾನವೀಯ ವರ್ತನೆಯನ್ನು ಸಾಂಕೇತಿಕವಾಗಿ ಹೇಳುತ್ತವೆ ನೋವು ಮತ್ತು ಸಾವಿನ ಧ್ವನಿಯು ಕವನದ ತುಂಬ ಹಬ್ಬಿದೆ ಅದರ ಕಾಲಲ್ಲಿ ಬಾಣಂತಿಯ ಹಲುವಿನಿಂದ ಮಾಡಿದ ಸಾಬೂರಿನಷ್ಟು ಬಿಳುಪಾದ ಸಣ್ಣ ಕೆರುಗೆಜ್ಜೆ ಇತ್ತು ಇದು ಬಣ ಬಾಣಂತಿಯರ ಸಾವನ್ನ ಸೂಚಿಸುತ್ತದೆ ಸಣ್ಣ ಸಣ್ಣ ಮಕ್ಕಳ ಕವಡೆಯಂತಿರುವ ತಣ್ಣನೆಯ ಕಣ್ಣುಗಳನ್ನು ಪೋಣಿಸಿ ಮಾಡಿದ ಜೋಮಾಲೆ ಸರವು ಅದರ ಕೊಡೊಳಗೆ ತೂಗುತ್ತಿತ್ತು ಈ ತಣ್ಣನ್ನ ಕಣ್ಣುಗಳು ಸತ್ತ ಮಕ್ಕಳ ಕಣ್ಣುಗಳನ್ನು ತೆಗೆದು ಮಾಲೆ ಮಾಡಲಾಗಿದೆ ಎನ್ನುವುದನ್ನು ಸೂಚಿಸುತ್ತದೆ ಅದು ಬಡವರ ಒಡಲಿನಿಂದ ಎದ್ದ ಬಡಬಾಂಗಲದ ಅಂದರೆ ಅಗ್ನಿ ಆ ಸುಡುವ ಪಂಜನ್ನು ಕೈಯಲ್ಲಿ ಹಿಡಿದುಕೊಂಡಿತ್ತು ಅದು ಕಂಬನಿ ತುಂಬಿದ ಹುಂಬ ಬಾಯಲ್ಲಿ ಉದೋ ಉದೋ ಎಂದು ಹೇಳುತ್ತಲಿತ್ತು ಕೂಲಿ ಕೆಲಸ ಮಾಡುವ ಬಡವರ ಮೈಯ ಧೂಳನ್ನು ಅಣೆಗೆ ಹಚ್ಚಿಕೊಂಡಿತ್ತು ಹೀಗೆ ಈ ಪ್ರತಿಮೆಗಳೆಲ್ಲವೂ ಹಣದ ಹಂಚಿಕೆಯ ಅವ್ಯವಸ್ಥೆಯ ಮೇಲೆ ಬೆಳಕು ಚೆಲ್ಲುತ್ತದೆ ಕವಿ ಬೇಂದ್ರೆಯವರು ಈ ಸಂಪತ್ತಿನ ಅಸಮಾನತೆಯ ಸಾಂಪ್ರದಾಯಿಕ ನಂಬಿಕೆಗಳು ಮತ್ತು ದೈವಭಕ್ತಿಯ ಆವೇಶದಲ್ಲಿ ಕಂಡು ಕಾಣದಂತಾಗಿದೆ ಎಂಬುದನ್ನು ಮನೋಜ್ಞವಾಗಿ ಚಿತ್ರಿಸಿದ್ದಾರೆ ಕಾಂಚಾಣಕ್ಕೆ ಕಣ್ಣಿಲ್ಲದಿರುವುದು ಹಣವುಳ್ಳವರದೂ ಆಗಿರಬಹುದು ಎಂಬ ಸೂಚನೆ ಇಲ್ಲಿದೆ ಹಣದ ಚಲಾವಣೆ ನಿರಂತರವಾಗಿ ಸಾಗಿದ್ದು ಗುಡಿಯೊಳಗೆ ಗಣನ ಮಹಡಿಯೊಳಗೆ ತನನ ಅಂಗಡಿಯೊಳಗೆ ಜನಜಣ ಎಂಬ ಸದ್ದು ಮಾಡುತ್ತಿದೆ ದುಡಿಯುವ ಬಡವರ ಕೈಗಳಲ್ಲಿ ಬಿಡಿಗಾಸು ಸಹ ಇಲ್ಲ ಆದರೆ ಅಹಂಕಾರದಿಂದ ಮೆರೆಯುವ ಶ್ರೀಮಂತರ ಕೈಗಳಲ್ಲಿ ಹಣ ಸದ್ದು ಮಾಡುತ್ತಿದೆ ಈ ಕಾರಣಕ್ಕಾಗಿ ಕವಿ ಬೇಂದ್ರೆ ಕಾಂಚಾಣಕ್ಕೆ ಕಣ್ಣಿಲ್ಲ ಎಂದು ಆಕ್ರೋಶ ವ್ಯಕ್ತಪಡಿಸುತ್ತಾರೆ ಈ ಅಮಾನವೀಯತೆ ಹೀಗೆ ಮುಂದುವರೆದರೆ ಮುಂದೆ ಒಂದಲ್ಲ ಒಂದಿನ ಕಾಂಚಾಣವು ಮನಸೋ ಇಚ್ಛೆ ಕುಣಿದು ತನ್ನ ಮಂಗಾಟ ಮುಗಿದಾಗ ಅಂಗಾತವಾಗಿ ಕೆಳಗೆ ಬೀಳುತ್ತದೆ ಅಂಗಾತ ಬಿತ್ತೋ ಎಂಬ ಮಾತು ಸಾವು ಸಂಭವಿಸುವ ಸೂಚನೆಯನ್ನು ನೀಡುತ್ತದೆ ಆಮೇಲೆ ಅದನ್ನು ಹೆಗಲಲ್ಲಿ ಎತ್ತೋ ಎಂಬಂತೆ ಹೊತ್ತುಕೊಂಡು ಹೋಗಿ ಸಮಾಧಿ ಮಾಡುವ ಕಾಲ ಬರುತ್ತದೆ ಎಂಬ ಎಚ್ಚರಿಕೆಯನ್ನು ಕವಿತೆ ನೀಡುತ್ತದೆ ಹಣವು ಈಗ ಕುಣಿಯುತ್ತಿರಬಹುದು ಆದರೆ ಇದೇ ಹಣವು ಹೆಣವಾಗುವ ಸಂದರ್ಭ ಬರಲಿದೆ ಎಂಬ ಸೂಚನೆ ಕವಿತೆಯಲ್ಲಿದೆ ಈ ಪದ್ಯ ಕೇವಲ ನಕಾರಾತ್ಮಕವಾಗಿರದೆ ಕೊನೆಯಲ್ಲಿ ಪರಿಸ್ಥಿತಿಯ ಪರಿಣಾಮ ಸಕಾರಾತ್ಮಕವಾಗುವಂತೆ ನೋಡಿಕೊಳ್ಳುತ್ತದೆ ಕುರುಡು ಕಾಂಚಾಣ ಕುಣಿಯುತ್ತಲಿತ್ತು ಕಾಲಿಗೆ ಬಿದ್ದವರ ತುಳಿಯುತ್ತಲಿತ್ತು ಬಾಣಂತಿ ಏಲುವ ಸಾಮಾಣದ ಬೆಳಪಿನ ಕಾಣಾದ ಕಿರುಗೆಜ್ಜೆ ಕಾಲಾಗ ಇತ್ತು ಸಣ್ಣ ಕಂದಮ್ಮಗಳ ಕಣ್ಣೀನ ಕವಡಿಯ ತಣ್ಣನ್ನ ಜೋಮಾಲೆ ಕೊಳ್ಳೊಳಗಿತ್ತು ಬಡವರ ಒಡಲಿನ ಬಡಬಾಂಗಲದಲ್ಲಿ ಸುಡುಸುಡು ಪಂಜು ಕೈಯೊಳಗಿತ್ತು ಕಂಬನಿ ಕುಡಿಯುವ ಹುಂಬ ಬಾಯಿಲೆ ಮೈದುಂಬಿ ಹುದೋ ಹುದೋ ಎನ್ನುತ್ತಲಿತ್ತು ಕೂಲಿ ಕುಂಬಳಿಯವರ ಪಾಲಿನ ಮೈದುಗಳ ಧೂಳಿಯ ಭಂಡಾರ ಅಣಿಯೊಳಗಿತ್ತು ಗುಡಿಯೊಳಗೆ ಗಣನ ಮಹಡಿಯೊಳಗೆ ತನಣ ಅಂಗುರಿಯೊಳಗೆ ಜನಜನ ನುಡಿಗೋಡುತ್ತಿತ್ತು ಹ್ಯಾಂಗಾರೆ ಕುಣಿ ಕುಣಿದು ಮಂಗಾಟ ನಡೆದಾಗ ಅಂಗಾತ ಬಿತ್ತೋ ಎಗಲಲ್ಲಿ ಎತ್ತೋ